ಇತ್ತೀಚೆಗೆ ಕರ್ನಾಟಕದಲ್ಲಿ ಒಂದು ನ್ಯೂಸ್ ತುಂಬಾ ಹರಿದಾಡ್ತಾ ಇದೆ. ನಟಿ krushi tapanda ಮತ್ತು ಉದ್ಯಮಿ aravind reddy ನಡುವೆ ಒಂದು ಕಾಂಟ್ರವರ್ಸಿ ನಡೀತಾ ಇದೆ. ಇದು ಎಷ್ಟರ ಮಟ್ಟಿಗೆ ನಡೀತಾ ಇದೆ ಅಂತಂದರೆ ಒಂದು ತಿಂಗಳಿಂದ ಇದು ನಡೀತಾನೇ ಇದೆ. ಇದಕ್ಕೆ ಇನ್ನೂ ಅಂತ್ಯ ಅನ್ನೋದು ಸಿಕ್ಕೇ ಇಲ್ಲ. ಒಂದು ಸರಿ ನಟಿ krushi tapanda ಅವರು aravind reddy ಅವರ ಮೇಲೆ FIR ಹಾಕಿದ್ರೆ, ಇನ್ನೊಂದು ಸರಿ aravind reddy ಅವರೇ ಕೃಷಿ ಅವರ ಮೇಲೆ ಒಂದು FIRನ ಹಾಕ್ತಾರೆ. ಹಾಗಿದ್ರೆ ಏನು ಇವರ ಕತೆ? ಈ ಒಂದು ಕಥೆನ ಕ್ರ್ಯಾಕ್ ಮಾಡೋಣ. ಸೊ ಈ ಒಂದು ಕತೆ ಸ್ಟಾರ್ಟ್ ಆಗಿದ್ದು ಮಾರ್ಚ್ 28, 2023ಕ್ಕೆ. ಇವರು ಫಸ್ಟ್ ಟೈಮ್ ಮೀಟ್ ಆಗಿದ್ದು ಶ್ರೀಲಂಕಾದಲ್ಲಿ. ಸೌತ್ ಏಷ್ಯನ್ ಅಡ್ವೊಕೇಟ್ ಟೂರ್ನಮೆಂಟ್ ಅನ್ನೋ ಒಂದು ಕ್ರಿಕೆಟ್ ಲೀಗಲ್ಲಿ ಇವರು ಫಸ್ಟ್ ಟೈಮ್ ಮೀಟ್ ಆಗ್ತಾರೆ. ಈ ಒಂದು ಲೀಗಲ್ಲಿ aravind reddy ಅವರು ಅಲ್ಲಿ ಕ್ರಿಕೆಟರ್ ಆಗಿ ಹೋಗಿದ್ರೆ, krushi tapanda ಅವರು ಅಲ್ಲಿ ಇನಾಗ್ರೇಷನ್ಗೆ ಸ್ಟೇಜ್ ಪರ್ಫಾರ್ಮೆನ್ಸ್ಗೆ ಅಂತ ಹೋಗಿರ್ತಾರೆ. ಸೊ ಇಲ್ಲಿ ಮೊದಲ ಬಾರಿಗೆ aravind reddy ಮತ್ತು krushi tapanda ಅವರು ಮೀಟ್ ಆಗ್ತಾರೆ. ಸೊ krushi tapanda ಅವರು ನಮಗೆಲ್ಲ ಗೊತ್ತಾಗಿದೆ, ಇವರು ಅಕಿರಾ ಅನ್ನೋ ಒಂದು ಮೂವಿಯಿಂದ ಸ್ವಲ್ಪ ಕರ್ನಾಟಕ ಜನತೆಗೆ ಪರಿಚಯ ಆಗ್ತಾರೆ. ಹಾಗಿದ್ರೆ ಈ ಉದ್ಯಮಿ aravind Venkatesh Reddy ಯಾರು? ಇವರು ಬಿಸ್ನೆಸ್ ಮ್ಯಾನ್ ಹೌದು, ಅದ್ರ ಜೊತೆಗೇನೆ ಪ್ರೊಡ್ಯೂಸರ್ ಕೂಡ ಹೌದು. ಸೊ ಇವರ ಫಸ್ಟ್ ಮೀಟಲ್ಲಿ ಇವರು ಮಾತಾಡ್ಕೊಳ್ತಾರೆ. ಸೊ ಅವರ ಮಧ್ಯೆ ಏನೋ ಒಂದು ಅಂಡರ್ಸ್ಟ್ಯಾಂಡಿಂಗ್ ಬೆಳೆಯುತ್ತೆ. ಸೊ ಆ ಒಂದು ಪರಿಚಯದಿಂದ ಅದು ಸ್ನೇಹಕ್ಕೆ ತಿರುಗುತ್ತೆ, ಸ್ನೇಹದಿಂದ ರಿಲೇಷನ್ಶಿಪ್ಗೆ ತಿರುಗುತ್ತೆ. ಸೊ ಇದು ಸ್ವಲ್ಪ ದಿನ ಆದಮೇಲೆ ಅವರು ಲಿವ್ ಇನ್ ರಿಲೇಷನ್ಶಿಪ್ಪಲ್ಲೂ ಕೂಡ ಇರ್ತಾರೆ. ಹಾಗಾದರೆ ಇವರ ಮಧ್ಯೆ ಜಗಳ ಎಲ್ಲಿಂದ ಸ್ಟಾರ್ಟ್ ಆಯಿತು? ಇವರ ಪರಿಚಯ ಆಗಿ ಸುಮಾರು 6 ತಿಂಗಳ ಹೊತ್ತಿಗೆ, ಅಂದರೆ ಸುಮಾರು ಅಕ್ಟೋಬರ್ ತಿಂಗಳಲ್ಲಿ aravind Venkatesh Reddy ಅವರು ವರ್ಕಲ್ಲಿ ತುಂಬಾ ಬ್ಯುಸಿ ಆಗ್ತಾರೆ. ಆ ಒಂದು ವರ್ಕ್ ಶೆಡ್ಯೂಲಲ್ಲಿ ಅವರು krushi tapanda ಅವ್ರಿಗೆ ಟೈಮ್ ಕೊಡೋಕ್ಕಾಗದೇ ಇರೋ ಕಾರಣಕ್ಕೆ ಸೊ ಕೃಷಿ ಅವರು ಇನ್ನೊಬ್ಬ ವ್ಯಕ್ತಿಯ ಜೊತೆ ಸಂಬಂಧನ ಬೆಳೆಸ್ಕೊಳ್ಳೋಕ್ಕೆ ಟ್ರೈ ಮಾಡ್ತಾರೆ ಅನ್ನೋ ಒಂದು ಅನುಮಾನ aravind reddy ಅವರಿಗೆ ತಲೆಯಲ್ಲೇ ಬರುತ್ತೆ. ಸೊ ಇದನ್ನು ಸ್ವತಃ aravind reddy ಅವರೇ ಹೇಳ್ಕೊಂಡಿರೋದು. ಸೊ ಅವರು ವರ್ಕಲ್ಲಿ ಬ್ಯುಸಿ ಇರುವಾಗ ಬೇರೆ ಒಂದು ಹುಡುಗನ ಜೊತೆ ಅವರಿಗೆ ಹೆಚ್ಚಾಗಿ ಒಂದು ಒಡನಾಟ ಬೆಳೆಯುತ್ತಿದೆ ಅಂತ ಅವರಿಗೆ ಒಂದು ಅನುಮಾನ ಬರುತ್ತೆ. ಸೊ ಇದನ್ನು ತಲೆಯಲ್ಲಿ ಇಟ್ಕೊಂಡು aravind reddy ಅವರು krushi tapanda ಅವರಿಗೆ ಕೇಳ್ತಾರೆ, ಏನು ನಡೀತಿದೆ, ಯಾರು ಆ ವ್ಯಕ್ತಿ, ಯಾರಿಗೆ ಮೆಸೇಜ್ ಮಾಡ್ತಿದ್ದೀಯಾ, ಯಾರ ಜೊತೆ ಇಷ್ಟೊತ್ತು ಮಾತಾಡ್ತಿದ್ದೀಯಾ, ಎಲ್ಲಿಗೆ ಹೋಗ್ತಾ ಇದೀಯಾ, ಈ ಥರ ಕ್ವಶನ್ಗಳು aravind reddy ಅವರು krushi tapanda ಅವರಿಗೆ ಕೇಳೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಈ ಎಲ್ಲ ಅನುಮಾನಗಳ ಮಧ್ಯೆ ಕೂಡ ಅವರು ಇದು ರಿಲೇಷನ್ಶಿಪ್ಪಲ್ಲಿ ಅನುಮಾನ, ಫೈಟು, ಜಗಳ ಇದೆಲ್ಲ ಕಾಮನ್ ಅಂದ್ಕೊಂಡು ಒಟ್ಟಿಗೆ ಇರೋಕ್ಕೆ ಟ್ರೈ ಮಾಡ್ತಾರೆ. ಬಟ್ aravind reddy ಅವ್ರಿಗೆ ಅವರ ತಲೆಯಲ್ಲಿದ್ದಂಥ ಅನುಮಾನಕ್ಕೆ ದೊಡ್ಡ ಸ್ಪಾರ್ಕ್ ಸಿಕ್ಕಿದ್ದು krushi tapanda ಅವರು ಫಾರಿನ್ ಟ್ರಿಪ್ಗೆ ಫೋಟೋಶೂಟ್ಗೆ ಅಂತ ಹೋದಾಗ. ಹೌದು, krushi tapanda ಅವರು ಫೋಟೋಶೂಟ್ಗೆ ಅಂತ ದುಬೈ ಮತ್ತು ತಾಂಜೇನಿಯಾ ದೇಶಗಳಿಗೆ ಹೋಗಿರ್ತಾರೆ. ಅಲ್ಲಿ aravind reddy ಅವರಿಗೆ ಒಂದು ಮಾಹಿತಿ ಬರುತ್ತೆ, krushi tapanda ಅವರು ಇನ್ನೊಂದು ಹುಡುಗನ ಜೊತೆ aravind reddy ಅವರ ದುಡ್ಡಲ್ಲಿ krushi tapanda ಅವರು ಇನ್ನೊಂದು ಹುಡುಗನ ಜೊತೆ ಬೇರೆ ದೇಶಗಳಲ್ಲಿ ಮಜಾ ಮಾಡ್ತಿದ್ದಾರೆ ಅನ್ನೋ ಒಂದು ಮಾಹಿತಿ krushi tapanda ಅವರ ಕ್ಲೋಸ್ ಫ್ರೆಂಡ್ ಸರ್ಕಲಿಂದನೇ aravind reddy ಅವರಿಗೆ ಬರುತ್ತೆ. ಸೊ ಇದೊಂದು ಗೊತ್ತಾದಾಗ aravind reddy ಅವರು ಮತ್ತೆ krushi tapanda ಅವರಿಗೆ ಕ್ವಶನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಎಲ್ಲಿದೀಯಾ, ಯಾರ ಜೊತೆ ಇದೆಯಾ, ಯಾರ ಜೊತೆ ಸುತ್ತಾಡ್ತಿದ್ಯಾ ಅಂತ. ಬಟ್ ಇದಕ್ಕೆಲ್ಲ krushi tapanda ಅವರ ಉತ್ತರ ಒಂದೇ ಆಗಿರುತ್ತೆ, ಇದನ್ನೆಲ್ಲ ಕೇಳೋ ಹಕ್ಕು ನಿಮಗಿಲ್ಲ ಅಂತ. ಸೊ ಇಲ್ಲಿ ಈ ಒಂದು ರಿಲೇಷನ್ಶಿಪ್ ಏನಿರುತ್ತೆ ಅದರ ಮಧ್ಯೆ ಒಂದು ಬ್ರೇಕ್ಗೆ ಕಾರಣ ಆಗುತ್ತೆ. ಸೊ ಇಲ್ಲಿ krushi tapanda ಅವರು ಡಿಸೈಡ್ ಮಾಡ್ತಾರೆ, ಇನ್ನು ಈ ವ್ಯಕ್ತಿ ಜೊತೆ ನಾನು ಇರೋಕ್ಕೆ ಸಾಧ್ಯ ಇಲ್ಲ ಅಂತ.
ಸೊ ಏನು ಮಾಡ್ತಾರೆ ಅವರು, ಇವರ ಜೊತೆ ಬ್ರೇಕಪ್ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತಾರೆ. ಸೊ ಇದು ಸುಮಾರು ತಿಂಗಳ ಕಾಲ ನಡೆಯುತ್ತೆ. ಬಟ್ ಅರವಿಂದ್ ರೆಡ್ಡಿ ಅವ್ರು ಏನು ಮಾಡ್ತಾರೆ, ಎಲ್ಲನೂ ಮರೆತು ಮತ್ತೆ ಸರಿಯಾಗಿರೋಣ ಅಂತ ಅಂದ್ಕೊಂಡು ಒಂದು ಪಾರ್ಶ್ ಕಾರ್ನ ತಗೊಂಡು ಮೈಸೂರಿಗೆ krushi tapanda ಅವರ ಮನೆಗೆ ಹೋಗ್ತಾರೆ. ಅದು ಯಾವಾಗ ಅಂತಂದರೆ ಅವರ 1 ಇಯರ್ ಆ್ಯನಿವರ್ಸರಿ ಇರುತ್ತೆ. ಸೊ ಮಾರ್ಚ್ 28, 2024ಕ್ಕೆ ಅರವಿಂದ್ ರೆಡ್ಡಿ ಅವರು ಒಂದು ಪಾರ್ಶ್ ಕಾರ್ ತೊಗೊಂಡು, ಕೋಟಿ ಬೆಲೆ ಬಾಳುವಂಥ ಕಾರ್ ಅದು. ಆ ಒಂದು ಕಾರ್ನ ಕಸ್ಟಮೈಸ್ ಮಾಡಿಸ್ಕೊಂಡು, ಹಾಗೆ ಅದಕ್ಕೆ krushi tapanda ಅವರ ಡೇಟ್ ಆಫ್ ಬರ್ತೆ ಆ ಒಂದು ನಂಬರ್ ಪ್ಲೇಟ್ ಇರೋ ಥರ ಒಂದು ಕಸ್ಟಮೈಸ್ ಮಾಡಿಸ್ಕೊಂಡು krushi tapanda ಅವ್ರಿಗೆ ಗಿಫ್ಟ್ ಮಾಡ್ತಾರೆ. ಬಟ್ ಇಲ್ಲಿ krushi tapanda ಅವರು ಹೇಳೋ ಹಾಗೆ ಆ ಒಂದು ಗಿಫ್ಟನ್ನು ಅವರು ಅಕ್ಸೆಪ್ಟ್ ಮಾಡಿಲ್ಲ ಅಂತ. ಯಾಕಂದರೆ ಅಲ್ಲಿಗೆ ಅವರು krushi tapanda ಅವರು ಈ ವ್ಯಕ್ತಿಯ ಜೊತೆ ಬ್ರೇಕಪ್ ಮಾಡ್ಕೊಳ್ಬೇಕು ಅಂತ ಡಿಸೈಡ್ ಮಾಡಿದ್ಮೇಲೆ ಈ ಒಂದು ಗಿಫ್ಟ್ನ ಇಟ್ಕೊಂಡ್ರೆ ತಪ್ಪಾಗತ್ತೆ ಅನ್ನೋ ಕಾರಣಕ್ಕೆ krushi tapanda ಅವರು ಆ ಒಂದು ಗಿಫ್ಟ್ನ ಅಕ್ಸೆಪ್ಟ್ ಮಾಡಿಲ್ಲ. ಹಾಗೆ ಅವರು ಕೊಟ್ಟಿರುವಂಥ ಗಿಫ್ಟ್ಗಳನ್ನೆಲ್ಲ ನಾನು ಮತ್ತೆ ಅವ್ರಿಗೆ ರಿಟರ್ನ್ ಮಾಡಿದ್ದೇನೆ. ಹೌದು, ಅವರು ನನ್ನ ಮೇಲೆ ಖರ್ಚು ಮಾಡಿರುವಂಥ ದುಡ್ಡನ್ನು ಕೊಡುವಷ್ಟು ಶಕ್ತಿ ನನಗಿಲ್ಲ, ಯಾಕಂದರೆ ಅವರು ಲಕ್ಷಾಂತರ ರೂಪಾಯಿನ ಖರ್ಚು ಮಾಡಿದ್ದಾರೆ, ಅಷ್ಟು ಕೆಪಾಸಿಟಿ ನನಗಿಲ್ಲ. ಬಟ್ ಅವರು ನನಗೆ ಏನನ್ನ ಕೊಟ್ಟಿದ್ದಾರೆ ಅದನ್ನೆಲ್ಲ ನಾನು ಅವ್ರಿಗೆ ಮತ್ತೆ ಹಿಂತಿರುಗಿಸಿದ್ದೀನಿ ಅನ್ನೋದನ್ನು krushi tapanda ಅವರು ಸ್ಪಷ್ಟಪಡಿಸಿದ್ದಾರೆ. ಸೊ ಇಲ್ಲಿಗೆ ಬ್ರೇಕಪ್ ಆದಮೇಲೆ ಮತ್ತೆ ಈ ಒಂದು ಕೇಸು ನ್ಯೂಸ್ ಚಾನಲ್ವರೆಗೂ ಯಾಕೆ ಹೋಗುತ್ತೆ ಅಂತಂದರೆ, ಇಲ್ಲಿ ಅರವಿಂದ್ ರೆಡ್ಡಿ ಅವರು krushi tapanda ಅವ್ರನ್ನ ಬಿಡೋಕ್ಕೆ ರೆಡಿ ಇರಲ್ಲ. ಸೊ krushi tapanda ಅವರು ಎಷ್ಟೇ ಬ್ರೇಕಪ್ ಮಾಡ್ಕೊಳ್ಳೋಕೆ ಟ್ರೈ ಮಾಡಿದ್ರು ಕೂಡ ಹಗಲು ರಾತ್ರಿ ಅನ್ನೋದೇ ಸುಮಾರು 100ಕ್ಕಿಂತ ಹೆಚ್ಚು ಕಾಲ್ ಮಾಡೋದು, ಮೆಸೇಜ್ಗಳನ್ನು ಮಾಡೋದು, ಕಾಲ್ ರಿಸೀವ್ ಮಾಡಿಲ್ಲ ಅಂದರೆ ಮನೆಗೆ ಬಂದು ಗಲಾಟೆ ಮಾಡ್ತೀನಿ ಅಂತ ಬ್ಲ್ಯಾಕ್ ಮೇಲ್ ಮಾಡಿರೋದು, ಹಾಗೆ ಫೋಟೋಗಳನ್ನು ಲೀಕ್ ಮಾಡ್ತೀನಿ ಅಂತ ಬ್ಲ್ಯಾಕ್ ಮೇಲ್ ಮಾಡಿರೋದು, ಇದೆಲ್ಲ ನಡೀತಾ ಇರುತ್ತೆ. ಬಟ್ krushi tapanda ಅವರು ಇದನ್ನೆಲ್ಲ ನೋಡಿ ಸುಮ್ಮನೆ ಇರ್ತಾರೆ. ಹಾಗಿದ್ರೆ ಬಟ್ ಇದೆಲ್ಲವೂ ಒಂದು ಮಟ್ಟಿಗೆ ನಡೆಯೋವರೆಗೂ ಓಕೆ. ಬಟ್ ಇದು ಎಷ್ಟರ ಮಟ್ಟಿಗೆ ಟಾರ್ಚರ್ ಆಗುತ್ತೆ ಅಂದರೆ 2024ರಲ್ಲಿ krushi tapanda ಅವರು ಸೂಸೈಡ್ಗೂ ಕೂಡ ಅಟೆಂಪ್ಟ್ ಮಾಡ್ತಾರೆ. ಈ ಒಂದು ಮೆಂಟಲ್ ಟಾರ್ಚರ್ನ ತಡೆಯೋಕ್ಕಾಗದೆ ಆತ್ಮಹತ್ಯೆಗೆ ಪ್ರಯತ್ನ ಕೂಡ ಮಾಡಿರ್ತಾರೆ. ಹಾಗೆ ಅವರು ಹಾಸ್ಪಿಟ್ಲ್ ಕೂಡ ಅಡ್ಮಿಟ್ ಮಾಡಿರ್ತಾರೆ. ಆಗ ಅರವಿಂದ್ ರೆಡ್ಡಿ ಅವರು ಹಾಸ್ಪಿಟ್ಲ್ಗೂ ಕೂಡ ಹೋಗಿ ಅವ್ರಿಗೆ ಕಿರುಕುಳ ಕೊಟ್ಟಿದ್ರು ಅನ್ನೋದನ್ನು krushi tapanda ಅವರು ಹೇಳ್ಕೊಂಡಿದ್ದಾರೆ. ಸೊ ಆವಾಗ ಅವರು ಡಿಸೈಡ್ ಮಾಡಿದ್ರಂತೆ, ಇಲ್ಲಿ ನಾನು ಸುಮ್ಮನೆ ಇದ್ರೆ ಆಗಲ್ಲ, ಸೊ ಇವಾಗ ನಾನು ಆ್ಯಕ್ಷನ್ ತಗೊಳ್ಳೇಬೇಕು ಅಂತ ಹೇಳಿ ಅರವಿಂದ್ ರೆಡ್ಡಿ ಅವರ ಮೇಲೆ ಮಾನಸಿಕವಾಗಿ ಟಾರ್ಚರ್ ಮಾಡಿರೋದು, ಹಾಗೆ ಡಿಫೇಮಿಂಗು ಅಂದರೆ ಇವರಿಗೆ ಇರೋವಂಥ ಫೇಮನ್ನು ಅದಕ್ಕೆ ಧಕ್ಕೆ ಬರುವಂಥ ಕೆಲಸ ಮಾಡಿರೋದು, ಹಾಗೆ ಬ್ಲ್ಯಾಕ್ ಮೇಲ್ ಮಾಡಿರೋದು. ಸೊ ಇದೆಲ್ಲವನ್ನು ಇಟ್ಕೊಂಡು ಅರವಿಂದ್ ರೆಡ್ಡಿ ಅವರ ಮೇಲೆ RR ನಗರ ಪೊಲೀಸ್ ಸ್ಟೇಷನಲ್ಲಿ ಕೇಸ್ ಹಾಕ್ತಾರೆ. ಸೊ ಇಲ್ಲಿ ಇದು ನ್ಯೂಸ್ ಚಾನಲ್ವರೆಗೂ ಹರಡುತ್ತೆ. ಇಲ್ಲಿವರೆಗೂ ಇವರ ಮಧ್ಯೆ ಇರುವಂಥ ಈ ಒಂದು ವಿಚಾರ ಇಡೀ ಕರ್ನಾಟಕನೇ ಗೊತ್ತಾಗೋ ಥರ ಆಗುತ್ತೆ. ಬಟ್ ಇದಕ್ಕೆ ಅರವಿಂದ್ ರೆಡ್ಡಿ ಅವರು, ಇಲ್ಲ ನಾನು ಯಾವುದೇ ಕಾಲ್ಗಳನ್ನು ಮಾಡಿಲ್ಲ, ಅಷ್ಟೊಂದು ಟಾರ್ಚರ್ ಕೊಟ್ಟಿಲ್ಲ. ಬಟ್ ಅರವಿಂದ್ ರೆಡ್ಡಿ ಅವರು ಹೇಳೋದು ಅಂದರೆ, ನಾನು ಅವಳಿಗೆ ಪ್ರೀತಿ ಕೊಟ್ಟಿದ್ದೀನಿ, ನನ್ನ ಕಡೆ ಇರುವಂಥ ಹಣನ ಕೊಟ್ಟಿದ್ದೀನಿ, ಅವಳ ಮೇಲೆ ಹಣನ ಖರ್ಚು ಮಾಡಿದ್ದೀನಿ. ಬಟ್ ಈಗ ಕೃಷಿ ಅವರು ಅರವಿಂದ್ ರೆಡ್ಡಿ ಅವರ ಮೇಲೆ ರೇಪ್ ಕೇಸ್ ಕೂಡ ಹಾಕಿದ್ದಾರೆ ಅನ್ನೋದನ್ನು ಅರವಿಂದ್ ರೆಡ್ಡಿ ಅವರು ಹೇಳ್ಕೊಂಡಿದ್ದಾರೆ. ಸೊ ಇಷ್ಟೆಲ್ಲ ವಿಚಾರನ ಇಟ್ಕೊಂಡು krushi tapanda ಅವರು ಅರವಿಂದ್ ರೆಡ್ಡಿ ಅವರ ಮೇಲೆ ಕಂಪ್ಲೇಂಟ್ ಕೊಟ್ಟಾಗ ಪೊಲೀಸರು ಅರವಿಂದ್ ರೆಡ್ಡಿ ಅವರಿಗೆ ಕಾಲ್ ಮಾಡ್ತಾರೆ. ಆಗ ಅರವಿಂದ್ ರೆಡ್ಡಿ ಅವರು ಹೇಳ್ತಾರೆ, ನಾನು ಇವಾಗ ಅಡ್ವೊಕೇಟ್ ಟೂರ್ನಮೆಂಟಲ್ಲಿದ್ದೀನಿ ಶ್ರೀಲಂಕಾದಲ್ಲಿ, ಸೊ ನಾನು ಬ್ಯಾಂಗ್ಳೂರಿಗೆ ಬಂದ ಮೇಲೆ ಇದ್ರ ಬಗ್ಗೆ ಮಾತಾಡ್ತೀನಿ ಅಂತ ಹೇಳ್ತಾರೆ. ಸರಿ ಅಂತ ಪೊಲೀಸರು ಕೂಡ ಒಪ್ಕೊತಾರೆ. ಸೊ ಇದಾದ ಸ್ವಲ್ಪ ದಿನದಲ್ಲೇ ಅರವಿಂದ್ ರೆಡ್ಡಿ ಅವರು ಶ್ರೀಲಂಕಾದಿಂದ ಬ್ಯಾಂಗ್ಳೂರು ಏರ್ಪೋರ್ಟಿಗೆ ಬರ್ತಾ ಇದ್ದಂಗೆ ಪೊಲೀಸರು ಅರವಿಂದ್ ರೆಡ್ಡಿ ಅವ್ರನ್ನ ಅರೆಸ್ಟ್ ಮಾಡ್ತಾರೆ. ಇದಾದ್ಮೇಲೆ ಇದು ಬೇಲ್ ಅಫೆನ್ಸ್ ಆಗಿರೋದ್ರಿಂದ ಇವ್ರಿಗೆ ಬೇಲ್ ಕೂಡ ಸಿಕ್ಕಿದೆ. ಆ್ಯಂಡ್ ಸದ್ಯಕ್ಕೆ ಈ ಒಂದು ಕೇಸ್ ಕೋರ್ಟಲ್ಲಿ ನಡೀತಾ ಇದೆ. ಸೊ ಇಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗಿರೋದೇನಂತಂದ್ರೆ, ಸ್ನೇಹ, ಪ್ರೇಮ ಇದೆಲ್ಲ ಓಕೆ, ಬಟ್ ಯಾವಾಗ ಈ ಒಂದು ಸಂಬಂಧಗಳ ಮಧ್ಯೆ ದುಡ್ಡಿನ ವಿಚಾರ ಬರುತ್ತೆ, ಅಲ್ಲಿ ಸಂಬಂಧಗಳ ಮಧ್ಯೆ ಬಿರುಕು ಸ್ಟಾರ್ಟ್ ಆಗುತ್ತೆ. ಹಾಗೆ ಯಾವಾಗ ಇಬ್ಬರ ವ್ಯಕ್ತಿಗಳ ಮಧ್ಯೆ ಮೂರನೇ ವ್ಯಕ್ತಿಯ ಆಗಮನ ಆಗುತ್ತೆ, ಅಲ್ಲಿ ಸಂಬಂಧಗಳ ಮಧ್ಯೆ ಬಿರುಕು ಉಂಟಾಗುತ್ತೆ. ಸೊ ಇದಿಷ್ಟು ಇಲ್ಲಿವರೆಗೂ ಬಂದಿರುವಂಥ ಮಾಹಿತಿ. ಹೋಪ್ ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತಾನೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.